ಎದ್ದು ಹೋಗ್ಬೇಕು, ಹೋಗಿ ಬರ್ತೀನಿ. ಬೇಡಮ್ಮ, ಹೋಗೋದು ಬೇಡ ಅಂತ ಹೇಳಿ. ಇಲ್ಲ ಮಮ್ಮ, ನಾವು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಸರ್. ಎಂಟು ಗಂಟೆ ಹೋಗಿದ್ ನಿಜಾನೇ. ಅವಾಗಿಂದ ಮನೆಗೆ ಬಂದಿಲ್ಲ. ಎರಡು ಹನ್ನೆರಡು ಗಂಟೆ ತನಕ ಬಂದಿಲ್ಲ. ಆಮೇಲೆ ನನಗೂ ಎಲ್ಲರೂ ಫೋನ್ ಮಾಡಿದ್ರು ಮನೆಯಿಂದನು, ಇಷ್ಟೊತ್ತಿಗೆ ಹೋಗಿರೋದು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಆರು ಗಂಟೆ ತನಕ ಈ ಊರು ಆ ಊರು ಈ ದೇವಸ್ಥಾನ ಎಲ್ಲಿ ಎಲ್ಲಿ ಇದು ಕಾಂತ್ರಾಸ್ರಕ್ಕೂ ಎಲ್ಲ ದೇವಸ್ಥಾನ ನೋಡಿದ್ವಿ, ಎಲ್ಲ ಹುಡುಕ್ಲಾಡಿದ್ವಿ, ಏನ್ ಮಾಡಿದ್ವಿ ಸಿಗ್ಲಿಲ್ಲ. ಮತ್ತೆ ಇದ್ಕೊಂಡು ಆರು ಗಂಟೆಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ ಸರ್.
ಹ್ಞೂ
ಆ ಕಂಪ್ಲೇಂಟ್ ಮಾಡಿದಾಗಿಂದನು ಹುಡುಕ್ತಾ ಇದ್ರೆ ಸಿಗ್ಲಿಲ್ಲ. ಇವತ್ತು ಬೆಳಗ್ಗೆ ನನ್ಗೆ ಫೋನ್ ಮಾಡಿದ್ವಿ ಇವರು, ಸರ್ ನಿಮ್ಮ ಸರ್ ನಿಮ್ದು ಮಕ್ಕಳು ಕಳೆದೋಗ್ಯದ ಅಂತ ಹೇಳ್ತಾ ಇದ್ದಾರೆ ಎರಡು ದಿವಸದಿಂದ, ಎರಡು ಮಕ್ಕಳು ಬಾಡಿ ತೇಲಿದ್ದಾವೆ, ಬಾವಿಲಿ ಬಿದ್ದಿದ್ದಾವೆ ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಹ್ಞೂ ಏನು ಏನಾದ್ರು ಡೌಟ್ ಇದೆಯಾ?
ನನಗೇನು ಡೌಟ್ ಇಲ್ಲ ಸರ್. ಏನು ಮಾಡಿದ್ರೆ ಯಾರೋ ಮಾಡಿದ್ದಾರೆ, ಯಾರು ಅನ್ನೋದು ಗೊತ್ತಿಲ್ಲ. ಒಬ್ಬರ ಮೇಲೆ ನನಗೂ ಡೌಟ್ ಇಲ್ಲ, ಯಾರಂತಾನೂ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ ಅಲ್ಲಲ್ಲ, ಏನು ಏನಾಗಿದೆ ಅಂತ?
ಸರ್ ತುಂಬಾ ಹೊಡೆದಿದ್ದಾರೆ ಸರ್ ಮಕ್ಕಳನ್ನ, ತುಂಬಾ ಹೊಡೆದಿದ್ದಾರೆ ಮಕ್ಕಳನ್ನ ಹೊಡೆದಿದ್ದಾರೆ.
ಹಾಂ,
ಕಣ್ಣುಗುಡ್ಡೆಗಳೆಲ್ಲ ಆಚೆ ಬಂದಿದೆ, ಬಾಯಿ ಮೂಗ್ ಬಾಯಲ್ಲೆಲ್ಲ ಬ ರಕ್ತ ಬರ್ತಾ ಇದೆ ಸರ್.
ಅಲ್ಲ, ಏನಾದ್ರು ಅತ್ಯಾಚಾರ ಏನಾದ್ರು ಮಾಡಿರ್ಬೋದು ಅಂತ ಡೌಟ್ ಏನು?
ಡೌಟ್ ಇದೆ ಸರ್,
ಹ್ಞೂ, ಏನಾಗಿರ್ಬೋದು?
ಗೊತ್ತಿಲ್ಲ ಸರ್. ಅತ್ಯಾಚಾರ ಮಾಡ್ದಂಗಿದ್ದಾಗ ಅದು ಕನ್ಫರ್ಮ್ ಹೇಳಕ್ಕಾಗಲ್ಲ. ಬಾಬಾ ಬಾಯಲ್ಲಿ ಮೂಗಲ್ಲೆಲ್ಲ ಬ್ಲಡ್ ಎಲ್ಲ ಜಾಸ್ತಿ ಬರ್ತಾ ಇದೆ, ಕಣ್ಣುಗಳೆಲ್ಲ ಫುಲ್ ಆಚೆಗಳು ಬಂದಿದ್ದಾವೆ ಸರ್.
ಹ್ಞೂ ಎಷ್ಟನೇ ಕ್ಲಾಸ್ ಓದ್ತಾರೆ? ಯಾವ ಸ್ಕೂಲ್ ಅವರು?
ಸರ್ ಏಳನೇ ಕ್ಲಾಸ್ ಸರ್, Government school sir, ಊರಲ್ಲೇ ಊರಲ್ಲೇ ಹೋಗ್ತಾ ಇಲ್ಲ ಸರ್.
ಯಾವ school? ಹ್ಞೂ, ಏಳನೇ ಕ್ಲಾಸ್.
ಹೌದು ಸರ್.
ಹಾಂ
ಇಲ್ಲಿಂದ ಬಂದು ನಮಗೂ ನಮಗೂ ಇಲ್ಲಿಗೂ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಇದೆ ಸರ್. ಇಲ್ಲಿ ಇಲ್ಲಿ ತನಕ ಬರೋದಕ್ಕೆ
ಹ್ಞೂ ಯಾರೋ ಹೊಡೆದು ಏನು ಹಾಕಿರ್ಬೋದು?
ಏನು ಹೊಡೆದು ಹಾಕಿದ್ದ ಸರ್.
ಏನು ನಿಮ್ಮ
ನಮ್ಮ ಹೆಸರು ರಾಘವೇಂದ್ರ.
ಹೆಸರು?
ಅಂದ್ರೆ ಇಲ್ಲ, ತಂದೆ ತಾಯಿ ಇಲ್ಲ.
ಇವರ ಹುಡುಗಿನ ಚೈತನ್ಯ ಅಲ್ಲ?
ಚೈತ್ರ ಸರ್, ಚೈತನ್ಯ ಅಲ್ಲ, ಚೈತ್ರ ಸರ್.
ಚೈತ್ರ. ಇನ್ನೊಬ್ಬ ಏನು ಧನ್ಯ ಯಾರು?
ಚೈತ್ರಾಬಾಯಿ, ಧನ್ಯಾಬಾಯಿ.
ಆ ಹುಡುಗಿ ಆಯಮ್ಮನ್ ಸತ್ತ ಆಯಮ್ಮನ್.
ಹಾಂ, ಧನ್ಯಾಬಾಯಿ ಮಗಳು ಸರ್ ಅಮ್ಮ, ಧನ್ಯಾಬಾಯಿ ಮಗಳು.